ನೀವು ರೈತರು ಅಥವಾ ಅಲ್ಲಿ ಅಧಿಕಾರಿ ವರ್ಗದವರು? ರೈತರೇ?
ಜಯಕುಮಾರ್ ಸರ್, ಗೋಣಿಸುನ್ನಹಳ್ಳಿ, ಹಳೇಬೀಡು ಹೋಬಳಿ, ಬೇಲೂರು ತಾಲೂಕು. ನಮ್ಮದೊಂದು ಗ್ರಾಮ ಠಾಣದ್ದು ಮನೆ ಇದೆ ಸರ್. ಆ ಮನೆಗೆ ಸುಮಾರು ಹಣ ನಮ್ಮ ತಂದೆಯವ್ರು ಕಟ್ಟಿರೋ ಹಳೆ ಮನೆ, ಸುಮಾರು ಅನಾದಿ ಕಾಲದಿಂದಲೂ ಒಂದು ಕಾಲ್ದಾರಿ ಇದೆ, ಅದರಲ್ಲಿ ಓಡಾಡ್ಕೊಂಡು ಬಂದಿರ್ತೀವಿ. ಈಗ ಇದ್ದಕ್ಕಿದ್ದಂಗೆ ಮೊಗಣ್ಗೌಡರು ಹಾಗೂ ಅವ್ರ ಕುಟುಂಬದವರು ನಮಗೆ ತಿರ್ಗಾಡ್ದಂಗೆ ಅಡ್ಡಿಪಡಿಸಿದ್ದು, ಕಲ್ಲು ಬೇಲಿ ಹಾಕೋದು, ದನ ಕಟ್ಟೋದು, ಹಂಚು ಹೊಡೆದು ಹಾಕೋದು, ಇವೆಲ್ಲ ಮಾಡ್ತಾ ಬಂದಿದ್ದು. ಅದು ಇದನ್ನು ಸುಮಾರು ಸಲ ದೂರನ್ನು ಈ PDOಗೆ ಎಲ್ಲ ಕೊಟ್ಟಿದ್ದು. ಆಮೇಲೆ ಅವರು ನೈಟನ್ನೇ ಕಲ್ಲು ಮತ್ತು ಫೌಂಡೇಶನ್ ಮಾಡೋಕೆ ಹೋದರು. ಅದು ಇದು ಯಾವುದು ದೇವಸ್ಥಾನದ ಹೆಸರಲ್ಲಿ 12 ಅಡಿ ಎಕ್ಸೆಸ್ಸಾಗಿ ಜಾಗ ಇರೋದನ್ನು ಕಟ್ಟೋಕೆ ಹೊರಟಾಗ ನೀ ಹೋಗಿ ಕೋರ್ಟಿಗೆ ಹೋಗಿ ಅಂತ ಹೇಳಿ ಇವರೇ ಕೋರ್ಟಿಗೆ ಕಳಿಸಿ ಒಂದು ಇಂಜಕ್ಷನ್ ತಡೆ ಹಾಕ್ದಿನ ತಂದಿರ್ತೀನಿ. ತಂದಿದ್ರೂ ಕೂಡ ಇವ್ರದ್ದು ಯಥಾಸ್ಥಿತಿ ನಡೀತಾನೇ ಇದೆ. ಯಥಾಸ್ಥಿತಿ ಅಂತ ಇದ್ರೂ ಇವ್ರು ನಮಗೆ ತಿರ್ಗಾಡೋಕ್ಕೆ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಅಲ್ಲಿ ಒಂದು ಹೆಣ್ಮಗು ಸತ್ತ ಒಂದು ನೀರಿನ ಕ್ಯಾನ್ ತಗೊಂಡು ಹೋಗೋಕ್ಕಾಗಲಿ, ಒಂದು ಗೊಬ್ಬರ ಚೀಲ ತಗೊಂಡು ಹೋಗೋಕ್ಕಾಗಲಿ, ನಮಗೆ ಬರೀ ಅಲ್ಲಿಗೆ ಹೋದ್ರೇ ಕಲ್ಲು ತಗೊಂಡು ಹೊಡೆಯೋಕೆ ಬರ್ತಾರೆ. ಹಿಂಗಿರುವಾಗ ತಹಸೀಲ್ದಾರಿಗೂ ಗಮನಕ್ಕೆ ತಂದು 15/11ರಲ್ಲಿ ಜಿಲ್ಲಾ ಕಚೇರಿ ಮುಂದೆ ಇಲ್ಲಿ ಕೂತ್ಕೊಂಡಿದ್ವಿ, ಇದೇ ಥರ ಧರಣಿ ಮಾಡಿದ್ವಿ. ಈ EO ಮತ್ತು PDOವನ್ನು ತುಂಬ ಸರಿ ಅರ್ಜಿ ಕೊಟ್ಟರು ಕೋರ್ಟಲ್ಲಿದೆ, ಕೋರ್ಟ್ನೇ ಒಂದು ಕಾರಣ ಹೇಳ್ತಾ ಇದ್ದಾರೆ. ಹಂಗಾಗಿ DC office ಮುಂದೆ ಕೂತ್ಕೊಂಡಾಗ ಅವರು ನೋಡಪ್ಪ ಇದು ನಮಗೆ ಬರಲ್ಲ, ಬೇಕಾದ್ರೆ CS ಹತ್ರ ಹೋಗು ಅಂತ ಅವರು ಇಲ್ಲಿ ಕಳಿಸ್ಕೊಟ್ರು. ಆ ಅರ್ಜಿ ಇಲ್ಲಿ ಕೊಟ್ಟರೆ ಮೇಲ್ಗಡೆ ಇರೋ ಅಧಿಕಾರಿಗಳು ಒಂದು ತಿಂಗಳು ಬಿಟ್ಟು ಬಂದರೆ ಆ ಅರ್ಜಿನೇ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಏನು ತೋಚ್ತಲೇ ಈ ನಿರ್ಧಾರ ತಗೊಂಡು ಕೂತಿದ್ದೀವಿ ಸರ್. ನಾನು ಕೇಳ್ತಾ ಇರೋದು, ಕೋರ್ಟನ್ನೇ ನೀವು ಅಡ್ಡ ಬರೋದಾದರೆ ಅಲ್ಲಿ ಒಬ್ಬರು ಶಾಸಕರು ಸಚಿವರು ಇದ್ದಿದ್ರೆ ಏನು ಮಾಡ್ತಾಯಿದ್ರಿ? ಗ್ರಾಮ ಠಾಣ ನಮ್ಮ ತಂದೆಯವ್ರು ಕಟ್ಟಿರೋ ಮನೆ, ನಾವು ಕಟ್ಟಿರೋದಲ್ಲ, ಏನು ಮಾಡ್ತಾಯಿದ್ರಿ? ಹಂಗಾಗಿ ನಾವು CS madam ಮೂರು ಮೂರು ಬಾರಿ ನಾಲ್ಕು ನಾಲ್ಕು ಬಾರಿ CS ಇದು EOವರೆಗೂ ತಿಳಿಸಿದ್ದಾರೆ, ಅದೇನು ತಾತ್ಕಾಲಿಕವಾಗಾದ್ರು ಬಗೆಹರಿಸ್ಕೊಡಿ ಅಂತ. ನಾನು ಕೇಳ್ತಿರೋದು ಕೋರ್ಟ್ ಅವರಂತೆ ಆದರೆ ನಮಗೆ ಅವ್ರದ್ರಲ್ಲಿ ಕೇಳ್ತಾ ಇಲ್ಲ. 12 ಅಡಿ ಎಕ್ಸೆಸ್ ಇದೆಯಲ್ಲ, ಅದರಲ್ಲಿ ಒಂದು 6 ಅಡಿ ತೋರಿಸ್ಕೊಡಿ ನನಗೆ ಸಾಕು.
ನಲ್ಲಿ ನಲ್ಲಿ ಹಾಕಕ್ ಬಿಡ್ತಾ ಇಲ್ಲ.
ಕೋರ್ಟು ಒಂದೊಂದು ನಲ್ಲಿ ಹಾಕಕ್ಕೆ ಬಿಡಲ್ಲ, ಒಂದು ಹೆಣ್ಮಕ್ಳು ಇರಲ್ಲ, ಜೆ ಜೆ ಅಲ್ಲ ನೀರು ತರಬೇಕು ಕುಡಿಯೋ ನೀರು, ಎಲ್ಲ ಅಷ್ಟು ಓಡಾಡೋದು. ಅದು ಬಿಟ್ಟರೆ ನಮಗೆ ಎಲ್ಲೂ ಇಲ್ಲ, ಜಾಗ ಇಲ್ಲ.
ಜಾಗ ಇಲ್ಲ, ದಾರಿ ಇಲ್ಲ.
ಹಂಗಾಗಿ ಇದು ನಮಗೆ ಅಟ್ಲೀಸ್ಟ್ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಅದನ್ನು ರೈಟಿಂಗಲ್ಲಿ ಕೊಡಿ, ನಾವಿದು ಬಗೆಹರಿಸೋಕ್ಕಾಗಲ್ಲ, ಕೋರ್ಟಲ್ಲೇ ಇದು ಮಾಡಿ ಅಂತ ನಾವು ಅದಕ್ಕೂ ಸಿದ್ಧ. ಇಲ್ಲ ಅಂದರೆ ನಮಗೊಂದು ದಯ ಮರಣಕ್ಕೆ ಅವಕಾಶ ಮಾಡಿಕೊಟ್ಬಿಡಿ.